ನಮಸ್ಕಾರ ನಾವು ಈಗ ಮಾನವ ಹಕ್ಕುಗಳ ಏನು ಕಾನೂನನ್ನು ಓದ್ತಾ ಇದ್ದೀವಿ ಅದರ ಘಟಕ ನಾಲ್ಕರ ಇನ್ನೊಂದು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾನವ ಹಕ್ಕುಗಳ ರಕ್ಷಣಾ ಅಧಿನಿಯಮದ ಬಗ್ಗೆ ಚರ್ಚೆ ಮಾಡಿದ್ದೀನಿ ಪ್ರೊಟೆಕ್ಷನ್ ಆಫ್ ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ನೈನ್ಟೀನ್ ನೈಂಟಿ ತ್ರೀ ಐ ಹ್ಯಾವ್ ಡಿಸ್ಕಸ್ಡ್ ಇನ್ ಮೈ ಪ್ರೀವಿಯಸ್ lecture and as the content of the act is only for the purpose of establishing two types of institutions in india the commission and the courts therefore today i am going to discuss on the human rights commissions we have got two types of human rights commissions uh, established in india and those uh, commissions i am going to discuss how the commission is uh, established who is appointing the committee who are all the members in the committee what are all the functions of the committee what are their powers of the committee whether committees have any strong power to punish people who are violating the fundamental rights or human rights and its limitations and what contribution the commissions have done ಸೊ ಆಲ್ ದೀಸ್ ಆಸ್ಪೆಕ್ಟ್ಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಟುಡೆ ಸಿ ದಿ ಲರ್ನಿಂಗ್ ಐ ಹ್ಯಾವ್ ಡನ್ ಇಟ್ ಇನ್ ದಿಸ್ ಫ್ಯಾಷನ್ ಆ್ಯಂಡ್ ವಾಟ್ ಈಸ್ ದಿ ಲೀಗಲ್ ಫ್ರೇಮ್ವರ್ಕ್ ಕಾನೂನಾತ್ಮಕ ವ್ಯವಸ್ಥೆ ಏನಿದೆ ಆಮೇಲೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಏನು ದೆನ್ ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ದ ಕಮಿಷನ್ ಅಂದರೆ ನ್ಯಾಷನಲ್ ಕಮಿಷನ್ ಕಾಂಪೊಸಿಷನ್ ಹೆಂಗಾಗುತ್ತೆ ಅದರ ಕೆಲಸಗಳೇನು ಅದರ ಅಧಿಕಾರಗಳೇನು ಪವರ್ಸ್ ಆಫ್ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ದೆನ್ ಸ್ಟೇಟ್ ಹ್ಯೂಮನ್ ರೈಟ್ ಕಮಿಷನ್ಸ್ ಈಚ್ ಸ್ಟೇಟ್ ಈಸ್ ಹ್ಯಾವಿಂಗ್ ಇಟ್ಸ್ ಓನ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅದರದೇ ಆದಂತಹ ಮಾನವ ಹಕ್ಕುಗಳ ಆಯೋಗ ರಾಜ್ಯ ಮಾನವ ಹಕ್ಕು ಹಕ್ಕಗಳ ಆಯೋಗ ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಮತ್ತು ಈ ಎಲ್ಲ ಆಯೋಗಗಳ ಇತಿಮಿತಿಗಳೇನಿದ್ದಾವೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಯಾವ ಸೈಟೇಷನ್ ನಾವು ನೋಡ್ಬೋದು ಮತ್ತು ಇದಕ್ಕೂ ಇಂಟರ್ನ್ಯಾಷನಲ್ ವಿಷಯಕ್ಕೂ ಏನು ಸಂಬಂಧ ಅಂತಕ್ಕಂಥದ್ದನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತೀವಿ ಅಂತ ಹೇಳ್ತಾ ಲೆಟಸ್ ಗೋ ಟು ದಿ ಲೀಗಲ್ ಫ್ರೇಮ್ವರ್ಕ್ ವಾಟ್ ಈಸ್ ಲೀಗಲ್ ಫ್ರೇಮ್ವರ್ಕ್ ಹ್ಯೂಮನ್ ರೈಟ್ಸ್ ಕಮಿಷನ್ ಈಸ್ ಎಸ್ಟಾಬ್ಲಿಷ್ಡ್ ಅಂಡರ್ ದ ಪ್ರೊಟೆಕ್ಷನ್ ಆಫ್ ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ನೈನ್ಟೀನ್ ನೈನ್ಟಿ ತ್ರೀ ದೇರ್ ಫೋರ್ ದಿಸ್ ಎನ್ ಎಚ್ ಆರ್ ಸಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಇಸ್ ಎಸ್ಟಾಬ್ಲಿ ಅ ಲಾ ಎಸ್ಟಾಬ್ಲಿ ಅಂಡರ್ ಆಕ್ಟ್ಸ್ ಇಸ್ ಎ ಸಂವಿಧಾನಾತ್ಮಕ ಸಂಸ್ಥೆ ಅಲ್ಲ ಇದು ಸಂವಿಧಾನಾತ್ಮಕ ಸಂಸ್ಥೆ ಅಲ್ಲ ಎಲೆಕ್ಷನ್ ಕಮಿಷನ್ ಇಸ್ ಎ ಕಾನ್ಸ್ಟಿಟ್ಯೂಷನಲ್ ಬಾಡಿ ಫೈನಾನ್ಸ್ ಕಮಿಷನ್ ಈಸ್ ಎ ಕಾನ್ಸ್ಟಿಟ್ಯೂಷನಲ್ ಬಾಡಿ then union public service and state public services are the constitutional body because those bodies are created as provided in our constitution this was not provided in our constitution because parliament has done a law because parliament has done a law and made a provision under certain section we have established the commission therefore it is a statutory body Either కనునాత్మక కను స్థాపితవట అత ఆయోగ సంఘటన అంత హోదు దట్ ఈస్ ది దట్స్ వై లీగల్ ఫ్రోమ్ వర్క్ ఈస్ దిస్ దై హ్ టేకన్ దిస్ హెడ్డింగ్ ఎస్ ఎ లీగల్ ఫ్రేమ్ వర్క్ మీన్స్ సమ్ టైమ్స్ వి షుడ్ నాట్ రాంగ్లీ రైట్ ఇదొందు సంవిధానాత్మక సంస్థ అంతబారు ఇొందు ಕಾನೂನಿನಿಂದ ಸ್ಥಾಪಿತವಾದ ಸಂಸ್ಥೆ ಇಟ್ ಇಸ್ ಎ ಸ್ಟ್ಯಾಚುಟರಿ ಬಾಡಿ ಆ್ಯಂಡ್ ಇಟ್ ಈಸ್ ಕ್ರಿಯೇಟೆಡ್ ಆಸ್ ಪರ್ ದ ಪ್ರೊವಿಜನ್ಸ್ ದಟ್ ಆರ್ ಅವೈಲೇಬಲ್ ಇನ್ ದಿ ಪ್ರೊಟೆಕ್ಷನ್ ಆಫ್ ಹ್ಯೂಮನ್ ರೈಟ್ಸ್ ಆಕ್ಟ್ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ದೆನ್ ಹೌ ಇಟ್ ಈಸ್ ಫಾರ್ಮ್ಡ್ ಕಂಪೋಸಿಷನ್ ರಚನೆ ಹೇಗಾಗ್ತದೆ ಇದರದು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಥವಾ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಒಂದು ರಚನೆಯನ್ನು ಯಾವ ರೀತಿ ಮಾಡ್ತೀವಿ ಆ್ಯಸ್ ಪರ್ ದ ಅಮೆಂಡೆಡ್ ಆ್ಯಕ್ಟ್ ಅಂದರೆ ಎಮೆಂಡೆಂಟ್ ಆಕ್ಟ್ ಅನ್ನು ಸೇರಿಸಿ ನಾನು ಹೇಳ್ತಾ ಇದ್ದೀನಿ ಏನಂದ್ರೆ ಚೇರ್ಪರ್ಸನ್ ಅಧ್ಯಕ್ಷರು ಅಧ್ಯಕ್ಷರು ಯಾರಾಗ್ತಾರೆ ಅಂದ್ರೆ ಫಾರ್ಮರ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಫಾರ್ಮರ್ ಚೀಫ್ ಜಂಡಿಸ್ ಜಸ್ಟಿಸ್ ಆಫ್ ಇಂಡಿಯಾ ಮತ್ತು ಸದಸ್ಯರು ಆಗ್ತಾರೆ ಒನ್ ಫಾರ್ಮರ್ ಸುಪ್ರೀಂ ಕೋರ್ಟ್ ಜಜ್ ಒಬ್ಬ ಮಾಜಿ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಒನ್ ಫಾರ್ಮರ್ ಚೀಫ್ ಜಸ್ಟಿಸ್ ಆಫ್ ಹೈಕೋರ್ಟ್ ಹೈಕೋರ್ಟಿನ ಮಾಜಿ ಮುಖ್ಯ ನ್ಯಾಯಾಧೀಶರು ಮತ್ತು ಟೂ ಮೆಂಬರ್ಸ್ ವಿತ್ ನಾಲೆಜ್ ಆಫ್ ಹ್ಯೂಮನ್ ರೈಟ್ಸ್ ಮಾನವ ಹಕ್ಕುಗಳ ಅನುಭವ ಹೊಂದಿದ ಇಬ್ಬರು ಸದಸ್ಯರು ಇವರೆಲ್ಲರೂ ಅಂದರೆ ಟೋಟಲಿ ಇಟ್ ಬಿಕಮ್ಸ್ ಫೈವ್ ಇಟ್ ಬಿಕಮ್ಸ್ ಫೈವ್ ಐದು ಜನ ಸದಸ್ಯರು ಇವ್ರನ್ನ ಯಾರು ನೇಮಿಸ್ತಾರೆ ಇವ್ರು ನೇಮಿಸ್ಲಿಕ್ಕೆ ಒಂದು ಹೈ ಪವರ್ ಕಮಿಟಿ ಇರ್ತದೆ ದೇ ಆರ್ ಐ ಡೋಂಟ್ ನೋ ವೆದರ್ ಐ ಹ್ಯಾವ್ ರಿಟರ್ನ್ ಹಾಂ ಎಸ್ ಇಟ್ ಇಸ್ ದೇರ್ ಓಕೆ ಐ ವಿಲ್ ಐ ವಿಲ್ ಐ ವಿಲ್ ಎಕ್ಸ್ಪ್ಲೈನ್ ಇಟ್ ಇನ್ ದ ನೆಕ್ಸ್ಟ್ ಸ್ಲೈಡ್ ಇದಲ್ಲದೇನೆ ಪದ ನಿಮಿತ್ತವಾದಂತಹ ಕೆಲವು ಸದಸ್ಯರು ಇರ್ತಾರೆ ಯಾರ ಸದಸ್ಯರು ನೋಡಿ ಸಿ ಎಸ್ ಟಿ ವುಮೆನ್ಸ್ ಮೈನಾರಿಟಿ ಕಮಿಷನ್ನ ಸದಸ್ಯರುಗಳು ಅಥವಾ ಅಧ್ಯಕ್ಷರುಗಳು ಈ ಎಲ್ಲ ವುಮೆನ್ ಮೈನಾರಿಟಿ ಎಸ್ಸಿ ಎಸ್ ಟಿ ಕಮಿಷನ್ ಗಳನ್ನ ಸಪ್ರೇಟ್ ಇರ್ತವೆ ಆ ಕಮಿಷನ್ಗಳ ಅಧ್ಯಕ್ಷರು ಇರ್ತಾರಲ್ಲ ಅವರು ಯಾರ ಅಧ್ಯಕ್ಷರು ಇರ್ತಾರೋ ಅವ್ರು ಇಲ್ಲಿ ಮೆಂಬರ್ ಆಗ್ತಾರೆ ಯಾರ ಅಧ್ಯಕ್ಷರು ಇರ್ತಾರೋ ದೇ ವಿಲ್ ಬಿಕಮ್ ದ ಮೆಂಬರ್ಸ್ ಮೆಂಬರ್ ಆಮೇಲೆ ಆ ಮೆಂಬರ್ಗಳಲ್ಲಿ ಕನಿಷ್ಠ ಒಬ್ರು ಮಹಿಳೆಯರಿರಬೇಕು ಕನಿಷ್ಠ ಒಬ್ಬರು ಈ ಏನು ಇಲ್ಲಿ ಇದು ಮಾಡ್ತೀವಲ್ಲ ಇದರಲ್ಲಿ ಒಬ್ಬರು ಮಹಿಳೆಯರಿರುವುದು ಕಡ್ಡಾಯವಾಗಿದೆ ದಟ್ ಈಸ್ ಅನದರ್ ಪಾಯಿಂಟ್ ವಿತ್ ವಿತ್ ಎಟ್ ಲೀಸ್ಟ್ ಒನ್ ವುಮೆನ್ ಮೆಂಬರ್ ವುಮನ್ ಮೆಂಬರ್ ದಿಸ್ ಈಸ್ ಇಂಪಾರ್ಟೆಂಟ್ ಈ ರೀತಿಯಾದಂತಹ ಒಂದು ಇದೆಲ್ಲನೂ ಸೇರಿ ನಾವು ಮಾಡ್ತೀವಿ ಅದಕ್ಕೆ ಮಾನವ ಹಕ್ಕುಗಳ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತ ಹೇಳ್ತೀವಿ ದಟ್ಸ್ ಇಟ್ ನೆಕ್ಸ್ಟ್ ಈ ಆಯೋಗವನ್ನು ರಚಿಸಲಿಕ್ಕೆ ರಾಷ್ಟ್ರಪತಿಗಳು ಇದನ್ನು ರಚಿಸ್ತಾರೆ ದಿಸ್ ಕಮಿಷನ್ ಈಸ್ ಅಪಾಯಿಂಟೆಡ್ ಬೈ ದಿ ಪ್ರೆಸಿಡೆಂಟ್ ಬಟ್ ಪ್ರೆಸಿಡೆಂಟ್ ಆನ್ ಈಸ್ ಓನ್ ಇ ವಿಲ್ ನಾಟ್ ಅಪಾಯಿಂಟ್ ದೇರ್ ವಿಲ್ ಬಿ ಹೈ ಪವರ್ ಕಮಿಟಿ and for the as per the recommendation of the high power committee these people are elected who these five people these five people are elected as per the recommendation of the high power committee the president will appoint them by the president of india on the recommendation of a committee ಈ ಆಯೋಗದ ಸದಸ್ಯರನ್ನು ರಾಷ್ಟ್ರಪತಿಗಳು ನೇಮಿಸುತ್ತಾರೆ ಅವರು ಈ ಸಮಿತಿಯ ಮೇರೆಗೆ ನೇಮಿಸುತ್ತಾರೆ ಈ ಸಮಿತಿಗೆ ನಾವು ಏನಂತೀವಿ ಅಂದ್ರೆ hpc ಅಂತೀವಿ ಹೈ ಪವರ್ ಕಮಿಟಿ ಇದರಲ್ಲಿ ಯಾರು ಇರ್ತಾರೆ ಇದರಲ್ಲಿ ಪ್ರಧಾನ ಮಂತ್ರಿಗಳು ಅದರ ಅಧ್ಯಕ್ಷರಾಗಿರ್ತಾರೆ ಹಿ ಇಸ್ ಎ ಚೇರ್ಪರ್ಸನ್ ಮತ್ತು ಅದು ಅಲ್ಲದೆ ಸಭಾಪತಿ ಮತ್ತು ಏನಾಗುತ್ತೆ ಅಂತಂದ್ರೆ ಇದರಲ್ಲಿ ಸ್ಪೀಕರ್ ಇರ್ತಾರೆ ಗೃಹ ಮಂತ್ರಿ ಇರ್ತಾರೆ ವಿರೋಧ ಪಕ್ಷದ ನಾಯಕರು ಇರ್ತಾರೆ ರಾಜ್ಯಸಭೆಯ ಉಪಸಭಾಪತಿ ಇರ್ತಾರೆ ರಾಜ್ಯಸಭೆಯ ಉಪಸಭಾಪತಿ ದ್ ವೆರಿ ಇಂಪಾರ್ಟೆಂಟ್ ವೈಸ್ ವೈಸ್ ಪ್ರೆಸಿಡೆಂಟ್ ಅಲ್ಲ ವೈಸ್ ಪ್ರೆಸಿಡೆಂಟ್ ಈಸ್ ನಾಟ್ ದ ಮೆಂಬರ್ ಡೆಪ್ಯುಟಿ ಚೇರ್ಪರ್ಸನ್ ಅಂದರೆ ಇಲೆಕ್ಟೆಡ್ ಪರ್ಸನ್ ಅವನು ಡೆಪ್ಯ್ಟಿ ಚೇರ್ಪರ್ಸನ್ ಈಸ್ ಇಲೆಕ್ಟೆಡ್ ಇನ್ ದಿ ರಾಜ್ಯಸಭಾ ಸ್ಪೀಕರ್ ಈಸ್ ಇಲೆಕ್ಟೆಡ್ ಇನ್ ದ ಲೋಕಸಭಾ ದೋಸ್ ಟು ಪರ್ಸನ್ಸ್ ಪ್ಲಸ್ ದಿ ಹೋಮ್ ಮಿನಿಸ್ಟರ್ ಆ್ಯಂಡ್ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ಆಲ್ಸೋ ಅಪೋಸಿಷನ್ ಪಾರ್ಟಿ ಲೀಡರ್ ಇವರೆಲ್ಲರೂ ಸೇರಿ ಏನು ಮಾಡ್ತಾರೆ ಈ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಟಿಯ ಖಾಯಂ ಸದಸ್ಯರ ಆಯ್ಕೆಯನ್ನು ಮಾಡ್ತಾರೆ ಇನ್ಕ್ಲೂಡಿಂಗ್ ಈ ಚೇರ್ಮನ್ ಚೇರ್ಮನ್ ಆಫ್ ದಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂದರೆ ರಚನೆ ಮಾಡುವಂಥವರ ಒಂದು ಸಮಿತಿ ಇದು ಈ ಸಮಿತಿ ಯಾರ ಹೆಸರನ್ನು ಶಿಫಾರಸು ಮಾಡ್ತದೋ ಅವರುಗಳು ಹ್ಯೂಮನ್ ರೈಟ್ಸ್ ಕಮಿಷನ್ನ ಅಧ್ಯಕ್ಷರು ಮತ್ತು ಸದಸ್ಯರು ಆಗ್ತಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೇಕು ಇವರ ಅವಧಿ ಮೂರು ವರ್ಷ ಮೊದಲು ಐದು ವರ್ಷ ಇತ್ತಿದ್ದು ಇದನ್ನು ನಾವು ಆಮೇಲೆ ಏನು ಮಾಡಿದೀವಿ ಮೂರು ವರ್ಷ ಮಾಡಿದ್ದೀವಿ ಮೂರು ವರ್ಷ ಮತ್ತು ಗರಿಷ್ಠ ವಯಸ್ಸು ಎಪ್ಪತ್ತು ವರ್ಷ ಯಾವುದು ಮೊದಲು ಬರ್ತದೋ ಅದು ಅರವತ್ತೈದು ವರ್ಷದವನ ಆದರೆ ಅರವತ್ತೆಂಟಕ್ಕೆ ರಿಟೈರು ಅರವತ್ತೊಂಬತ್ತು ವರ್ಷವನ್ನಾದರೂ ಎಪ್ಪತ್ತಕ್ಕೆ ರಿಟೈರ್ ಅವರು ಅದು ಮತ್ತು ಒಮ್ಮೆ ಸಮಿತಿಯ ಸದಸ್ಯರಾಗಿ ರಿಟೈರ್ ಆದ ಮೇಲೆ ಬೇರೆ ಎಲ್ಲೂ ಅವರಿಗೆ ಸರ್ಕಾರಿ ಹುದ್ದೆಗಳನ್ನ ಕೆಲಸಗಳನ್ನ ಕೊಡೋ ಹಾಗಿಲ್ಲ ಮೂರು ವರ್ಷಗಳು ಅಥವಾ ಎಪ್ಪತ್ತು ವಯಸ್ಸು ಯಾವುದು ಮೊದಲು ಅದು ಯಾವುದು ಮೊದಲಾಗುತ್ತದೋ ಅದು ಎಸ್ ಇವರ ಕೆಲಸಗಳೇನು ವಾಟ್ ಆರ್ ಆಲ್ ದಿ ಫಂಕ್ಷನ್ಸ್ ಆಫ್ ದಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಆರ್ ಫಾರ್ ದಟ್ ಮ್ಯಾಟರ್ ಸ್ಟೇಟ್ ಹ್ಯೂಮನ್ ರೈಟ್ ಕಮಿಷನ್ ಎರಡೂ ಕೊಡ್ತೀವಿ ರೈಟ್ಸ್ ಕಮಿಷನ್ ಲಿಮಿಟೇಷನ್ ಏನು ಅಂತಂದ್ರೆ ಲಿಸ್ಟ್ ಟೂ ನಲ್ಲಿ ಇದ್ದ ವಿಷಯಗಳಿಗೆ ಸಂಬಂಧಪಟ್ಟಂತಹ ವಯೋಲೇಷನ್ ಆದರೆ ಮಾತ್ರ ಅವ್ರು ನೋಡ್ತಾರೆ ಅನ್ನೋದನ್ನು ಒಂದು ನೀವು ಗಮನದಲ್ಲಿಟ್ಕೋಬೇಕು ದೆನ್ ಆಸ್ ಪರ್ ಸೆಕ್ಷನ್ ಟ್ವೆಲ್ವ್ ದಿ ಫಾಲೋಯಿಂಗ್ ಆರ್ ದಿ ಫಂಕ್ಷನ್ಸ್ ಎನ್ಕ್ವೈರಿ ಇಂಟು ವೈಲೇಷನ್ ಆಫ್ ಹ್ಯೂಮನ್ ರೈಟ್ಸ್ ಮಾನವ ಹಕ್ಕುಗಳ ಉಲ್ಲಂಘನೆಯ ದ ಸಂದರ್ಭದಲ್ಲಿ ತನಿಖೆ ಮಾಡುವ ಅಧಿಕಾರ ವಿಜಿಟ್ಸ್ ಜೇಲ್ಸ್ ಅಂಡ್ ಡಿಟೆನ್ಷನ್ ಪ್ಲೇಸಸ್ ಜೇಲುಗಳನ್ನು ಮತ್ತು ಬಂಧನ ಸ್ಥಳಗಳನ್ನು ಏನು ಭೇಟಿ ಕೊಡುವಂತಹ ಅಧಿಕಾರ ಕೆಲಸ ಪ್ರಮೋಟ್ ರಿಸರ್ಚ್ ಆ್ಯಂಡ್ ಅವೇರ್ನೆಸ್ ಮಾನವ ಹಕ್ಕುಗಳ ವಿಷಯದಲ್ಲಿ ನೀವೇನು ಮಾಡಬೇಕು ಹೊಸ ಹೊಸ ಸಂಶೋಧನೆಗಳನ್ನ ಮಾಡಿ ಅವುಗಳನ್ನ ಪ್ರಮೋಟ್ ಮಾಡುವಂತಹ ಒಂದು ಕೆಲಸವನ್ನು ಮಾಡಬೇಕು ರಿವ್ಯೂ ಲೀಗಲ್ ಸೇಫ್ ಗಾರ್ಡ್ಸ್ ಫಾರ್ ಹ್ಯೂಮನ್ ರೈಟ್ಸ್ ನೋಡಿ ಕಾನೂನಾತ್ಮಕವಾಗಿ ಯಾವುದಾದ್ರೂ ವ್ಯವಸ್ಥೆಯನ್ನು ಸರಿಪಡಿಸುವುದಿದ್ರೆ ಅದು ಏನಾಗಬೇಕು ಮಾನವ ಹಕ್ಕುಗಳಿಗೆ ಹೆಚ್ಚು ಏನು ಅನುಕೂಲ ಮಾಡುವಂತಹ ನಿಟ್ಟಿನಲ್ಲಿರಬೇಕು ಎನ್ಕರೇಜ್ ಎನ್ ಜಿ ಓಸ್ ವರ್ಕಿಂಗ್ ಇನ್ ಹ್ಯೂಮನ್ ರೈಟ್ಸ್ ನಾನ್ ಗೌರ್ಮೆಂಟಲ್ ಆರ್ಗನೈಜೇಷನ್ ಏನಿದ್ದಾವೆ ಅವುಗಳಿಗೆ ನಾವು ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಬೇಕು ಯಾವುದಕ್ಕೆ ಈ ಒಂದು ಮಾನವ ಹಕ್ಕುಗಳ ರಕ್ಷಣೆಯಲ್ಲಿ ಕೆಲಸ ಮಾಡಲಿಕ್ಕೆ ಇಂಟರ್ವಿನ್ ಕೋರ್ಟ್ ಕೇಸಸ್ ರಿಲೇಟೆಡ್ ಟು ಹ್ಯೂಮನ್ ರೈಟ್ಸ್ ವಿತ್ ಪರ್ಮಿಷನ್ ಸರ್ಕಾರದ ಪರ್ಮಿಷನ್ ತೆಗೆದುಕೊಂಡು ಹ್ಯೂಮನ್ ರೈಟ್ಸ್ ಸಂಬಂಧಪಟ್ಟಂತಹ ಪ್ರಕರಣಗಳು ಕೋರ್ಟಲ್ಲಿದ್ದೀರಿ ನೀವು ಕೋರ್ಟಲ್ಲಿಯೂ ಇಂಟರ್ವಿನ್ ಆಗುವಂತಹ ಒಂದು ಅವಕಾಶ ನಿಮಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ವಿ ಹ್ಯಾವ್ ಟು ಸಿ ದೋಸ್ ಥಿಂಗ್ಸ್ ಇವೆಲ್ಲವೂ ಅತಿ ಪ್ರಮುಖವಾದಂತಹ ಪ್ರಕಾರ್ಯಗಳು ಮಾನವ ಹಕ್ಕುಗಳ ಆಯೋಗದ ಪ್ರಕಾರಗಳನ್ನು ನೀವು ಎಲ್ಲ ಪ್ರಕಾರಗಳನ್ನು ಇಲ್ಲಿ ಬರಿಬೇಕಾಗ್ತದೆ ಅನ್ನೋದನ್ನ ನಾನಿಲ್ಲಿ ಹೇಳ್ತೇನೆ ಈ ವಿಷಯಗಳಲ್ಲದೆ ಇವರಿಗೆ ಅಧಿಕಾರ ಏನಿದೆ ಅನ್ನೋದನ್ನು ನಾವು ನೋಡೋದಾದ್ರೆ ವಾಟ್ ಆರ್ ಆಲ್ ದ ಪವರ್ಸ್ ದಟ್ ಆರ್ ಅವೈಲೇಬಲ್ ಸಿ ಪವರ್ಸ್ ಆರ್ ಲೈಕ್ ಎ ಸಿವಿಲ್ ಕೋರ್ಟ್ ನಾಗರಿಕ ನ್ಯಾಯಾಲಯದಂತೆ ಇವು ಕೆಲಸ ಮಾಡ್ತವೆ ಯಾಕೆ ಅಂತಂದ್ರೆ ದೆ ಕೆನ್ ಸಮನ್ ಆ್ಯಂಡ್ ಎಕ್ಸಾಮಿನ್ ವಿಟ್ನೆಸ್ಸಸ್ ನೋಡಿ ಟು ಸಮನ್ ಅಂಡ್ ಎಕ್ಸಾಮಿನ್ ವಿಟ್ನೆಸ್ಸಸ್ ಯು ಶುಡ್ ಹ್ಯಾವ್ ದಿ ಸಿ ಪಿ ಸಿ ಪವರ್ ಸಿವಿಲ್ ಪ್ರೊಸೀಜರ್ ಕೋಡ್ ಪವರ್ಸ್ ನಿಮಗೆ ಇರಬೇಕಾಗ್ತದೆ ಆಮೇಲೆ ಸಾಕ್ಷಿಗಳನ್ನು ಕರೆಯುವುದು ಟೇಕ್ ಅಫಿಡವಿಟ್ಸ್ ಅವರುಗಳಿಂದ ಪ್ರಮಾಣವನ್ನು ತೆಗೆದುಕೊಂಡು ಸ್ಟೇಟ್ಮೆಂಟ್ ತಗೊಳ್ಳೋದು ಆಮೇಲೆ ದಾಖಲೆಗಳನ್ನು ತೆಗೆದುಕೊಳ್ಳೋದು ದಾಖಲೆಗಳನ್ನು ನೀವೇನು ಮಾಡ್ಬೋದು ಯು ಹ್ಯಾವ್ ಟು ಪ್ರೊಕ್ಯೂರ್ ದಿ ಡಾಕ್ಯುಮೆಂಟ್ಸ್ ಓನ್ಲಿ ವಟ್ ದೀಸ್ ಆರ್ ದಿ ಪವರ್ಸ್ ಆಫ್ ಎ ಕೋರ್ಟ್ ದಿಸ್ ಈಸ್ ಪವರ್ ನಂಬರ್ ಒನ್ ಪವರ್ ನಂಬರ್ ಟೂ ಈಸ್ ಆನ್ ಆಫ್ಟರ್ ಇನ್ವೆಸ್ಟಿಗೇಟಿಂಗ್ ದ ಥಿಂಗ್ಸ್ ಯು ಕ್ಯಾನ್ ಓನ್ಲಿ ಸೆಂಡ್ ಎ ರಿಪೋರ್ಟ್ ಟು ದ ಗೌರ್ಮೆಂಟ್ ಯು ಕ್ಯಾನ್ ಓನ್ಲಿ ಸೆಂಡ್ ಎ ರಿಪೋರ್ಟ್ ಟು ದ ಗೌರ್ಮೆಂಟ್ ಓನ್ಲಿ ರೆಕಮೆಂಡೇಟರಿ ಪವರ್ ನಾಟ್ ಬೈಂಡಿಂಗ್ ಆಯೋಗವು ಕೇವಲ ಶಿಫಾರಸು ಮಾಡಬಹುದು ಈ ಆದೇಶಗಳನ್ನು ನೀವು ಯಾಕೆ ಜಾರಿಗೆ ತಂದಿಲ್ಲ ಅಂತ ಸರ್ಕಾರಕ್ಕೆ ಅವರಿಗೆ ಕೇಳುವ ಅಧಿಕಾರ ಇಲ್ಲ ಮಾನವ ಹಕ್ಕು ಮಾನವ ಹಕ್ಕುಗಳ ಆಯೋಗ ಎಲ್ಲ ತನಿಖೆಯನ್ನು ಮಾಡಿ ತನಿಖೆಯ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತಹ ಕೆಲಸ ಸಾಮಾನ್ಯವಾಗಿ ಮಾನವ ಹಕ್ಕುಗಳ ಆಯೋಗದ ವಿಷಯದಲ್ಲಿ ಈ ಎಲ್ಲ ಪ್ರಕ ಸಂಘದಲ್ಲಿಯೂ ಇವರ ಶಿಫಾರಸುಗಳನ್ನು ಸರ್ಕಾರ ಮನ್ನಣೆ ಮಾಡಿದೆ ಅನ್ನೋದನ್ನು ನಾವು ಗಮನಿಸಬೇಕು ಅಂದರೆ ನಾವು ಇನ್ ದ ಟ್ರೂ ಸ್ಪಿರಿಟ್ ಇನ್ ಇಂಡಿಯಾ ವಿ ಆರ್ ಫಾಲೋಯಿಂಗ್ ದಿ ಆಬ್ಜೆಕ್ಟಿವ್ಸ್ ಆಫ್ ದಿ ಹ್ಯೂಮನ್ ರೈಟ್ಸ್ ಅನ್ನೋದನ್ನು ನಾವಿಲ್ಲಿ ನೋಡಬೇಕು ದೆನ್ ಸ್ಟೇಟ್ ಹ್ಯೂಮನ್ ರೈಟ್ಸ್ ಕಮಿಷನ್ ಸ್ಟೇಟ್ ಹ್ಯೂಮನ್ ರೈಟ್ಸ್ ಕಮಿಷನ್ ಸೆಕ್ಷನ್ ಟ್ವೆಂಟಿ ಒನ್ನಲ್ಲಿ ನಾವೇನು ಮಾಡ್ತೀವಿ ಸ್ಥಾಪನೆ ಮಾಡ್ತೀವಿ ರಾಜ್ಯ ಮಾನವ ಹಕ್ಕುಗಳ ಆಯೋಗಗಳನ್ನು ಕಲಮು ಇಪ್ಪತ್ತೊಂದರಲ್ಲಿ ನಾವೇನು ಮಾಡ್ತೀವಿ ಸ್ಥಾಪನೆ ಮಾಡ್ತೀವಿ ಇಲ್ಲಿಯೂ ಕೂಡ ಚೇರ್ಮನ್ ಏನಿರ್ತಾರೆ ಅವರು ಈ ಹೈಕೋರ್ಟಿನ ಹೈಕೋರ್ಟಿನ ಮಾಜಿ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಾರೆ ಫಂಕ್ಷನ್ಸ್ ಲಿಮಿಟೆಡ್ ಟು ಸ್ಟೇಟ್ ಸಬ್ಜೆಕ್ಟ್ಸ್ ಓನ್ಲಿ ಫಂಕ್ಷನ್ಸ್ ಲಿಮಿಟೆಡ್ ಟು ಸ್ಟೇಟ್ ಸಬ್ಜೆಕ್ಟ್ ಓನ್ಲಿ ಆಮೇಲೆ ಇಲ್ಲಿ ಅಪಾಯಿಂಟ್ ಮಾಡೋದು ರಾಷ್ಟ್ರಪತಿಗಳಲ್ಲ ದೇ ಆರ್ ಅಪಾಯಿಂಟೆಡ್ ದೇ ಆರ್ ಿ ದಿಸ್ ಬಾಡಿ ಈಸ್ ಅಪಾಯಿಂಟೆಡ್ ಬೈ ದಿ ಗವರ್ನರ್ ನಾಟ್ ಬೈ ದ ಪ್ರೆಸಿಡೆಂಟ್ ದಿಸ್ ಇಸ್ ಅಪಾಯಿಂಟೆಡ್ ಬೈ ದಿ ಗವರ್ನರ್ ಅದನ್ನು ನಾವು ಗಮನಿಸಬೇಕು ಮತ್ತು ಅದೇ ಥರನಾದಂತಹ ಇಲ್ಲಿ ಹೈ ಪವರ್ ಕಮಿಟಿನೂ ಇಲ್ಲಿ ಮಾಡ್ಕೋಬೋದು ಹೆಚ್ ಪಿ ಸಿ ಆ್ಯಂಡ್ ದಾಟ್ ಹೆಚ್ ಪಿ ಸಿ ಕನ್ಸಿಸ್ಟ್ ಆಫ್ ಸ್ಟೇಟ್ ಅಥಾರಿಟಿ ಸ್ಟೇಟ್ ಸಿ ಓ ಎಮ್ ಅಪೋಸಿಷನ್ ಲೀಡರ್ ಇವರೆಲ್ಲ ಇಲ್ಲಿ ಇರ್ಬೋದು ಅವರು ಇದನ್ನು ಅಪಾಯಿಂಟ್ ಮಾಡ್ತಾರೆ ದಟ್ಸ್ ದಟ್ಸ್ ಇಲ್ ದೆನ್ ವಟ್ ಆರ್ ಆಲ್ ದ ಲಿಮಿಟೇಷನ್ಸ್ ಆಫ್ ದಿಸ್ ದಿಸ್ ಕಮಿಷನ್ಸ್ ಈ ಆಯೋಗಗಳ ಇತಿಮಿತಿಗಳೇನು ಈ ಆಯೋಗಗಳ ಮಿತಿಗಳು ಅಥವಾ ಇತಿಮಿತಿಗಳು ಕೆನಾಟ್ ಎನ್ಫೋರ್ಸ್ ಡಿಸಿಷನ್ಸ್ ಅವರು ಏನು ತನಿಖೆ ಮಾಡಿರ್ತಾರೆ ಅದರ ನಿರ್ಧಾರವನ್ನು ಅವರು ಜಾರಿಗೊಳಿಸುವುದು ಆಗೋದಿಲ್ಲ ಮತ್ತು ಯಾವುದೇ ವಿಷಯದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಹಳೆಯದಾದಂತಹ ಯಾವುದೇ ಕಂಪ್ಲೇಂಟನ್ನು ಅವರು ಸ್ವೀಕರಿಸಿ ಮಾಡಿ ಸ್ವೀಕಾರ ಮಾಡೋ ಹಾಗಿಲ್ಲ ಒಂದು ವರ್ಷದ ಹಳೆಯದಾದ ಪ್ರಕರಣಗಳ ಕುರಿತು ಯಾವುದೇ ತನಿಖೆ ಮಾಡುವ ಅಧಿಕಾರ ಅವರಿಗಿಲ್ಲ ನೋ ಜುರಿಸಕ್ಷನ್ ಓವರ್ ಆರ್ಮ್ಡ್ ಕೇಸಸ್ ನೋಡಿ ಮಿಲಿಟರಿ ವಿಷಯದಲ್ಲಿ ನಡೀತಕ್ಕಂತಹ ಏನಾದರೂ ಮಾನವ ಹಕ್ಕುಗಳ ಹರಣ ಆಗ್ತಾ ಇದ್ರೆ ಅಂತಹ ವಿಷಯದಲ್ಲಿ ಇವರು ಯಾವುದೇ ತನಿಖೆ ನಡೆಸಲಿಕ್ಕೆ ಮಾನವ ಹಕ್ಕುಗಳ ಆಯೋಗಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ನೀವು ಇಲ್ಲಿ ಕಾಣ್ಬೋದು ದೆನ್ ಇಂಪಾರ್ಟೆಂಟ್ ಕೇಸ್ಲಾ ನಾನು ಆವಾಗಲೂ ಡಿಸ್ಕಸ್ ಮಾಡಿದ್ದೀನಿ ಡಿ ಕೆ ಬಸು ಕೇಸ್ಲೇ ಇಲ್ಲಿನೂ ಎನ್ ಎಚ್ ಆರ್ ಸಿ ಯಲ್ಲಿ ಈ ಕೇಸ್ಲಾ ನಾನು ಸ್ಪೆಸಿಫಿಕ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಏನಂದರೆ ಸೆಟ್ ಗೈಡ್ಲೈನ್ಸ್ ಆನ್ ಅರೆಸ್ಟ್ ಆ್ಯಂಡ್ ಕಸ್ಟಡಿ ನೋಡಿ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದಾಗ ಅವನನ್ನು ದಸ್ತಗಿರಿ ಮಾಡಿದಾಗ ಅವನಿಗೆ ಇರ್ತಕ್ಕಂತಹ ಹಕ್ಕುಗಳನ್ನು ಇವ್ರು ಏನು ಮಾಡಿದರು ಏನೇನು ಇರಬೇಕು ಅನ್ನೋದನ್ನು ಲಿಸ್ಟ್ ಮಾಡಿದರು ಅಲ್ಟಿಮೇಟ್ಲಿ ದ್ಯಾಟ್ ಹ್ಯಾಸ್ ಕಮ್ ಅಪ್ ಇನ್ ಸಿ ಆರ್ ಪಿ ಸಿ ಬಂಧನ ಹಾಗೂ ವಶದಲ್ಲಿರುವವರ ಹಕ್ಕುಗಳ ಕುರಿತು ಮಾರ್ಗಸೂಚಿಗಳನ್ನು ಯಾರು ನೀಡಿದರು ಹ್ಯೂಮನ್ ರೈಟ್ಸ್ ಕಮಿಷನ್ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಹ್ಯಾಸ್ ಗಿವನ್ ದಿಸ್ ಎನ್ ಎಚ್ ಆರ್ ಸಿ ಎನ್ಫೋರ್ಸ್ಡ್ ಕಸ್ಟೋಡಿಯಲ್ ಸೇಫ್ ಗಾರ್ಡ್ಸ್ ಅಲ್ಲಿರ್ತಕ್ಕಂತಹ ಏನು ಅವು ಯಾವ ರೀತಿ ಅಂದ್ರೆ ಇಟ್ ಈಸ್ ಇಟ್ ಇಸ್ ಆಲ್ಸೋ ಕಾರ್ಡ್ ಎಸ್ ಅ ಜೇಲ್ ಮ್ಯಾನುಯಲ್ ಇದಕ್ಕೆ ನಾವು ಏನಂದ್ವಿ ಜೇಲ್ ಮ್ಯಾನ್ಯುಯಲ್ ಈಸ್ ಪ್ರಿಪೇರ್ಡ್ As for the directions of the Human Rights Commission another Nivillian This is all about then why it was done? It was done because of the Paris principles. Paris principle ins insisted that there must be the National Human Rights Commission's A-grade accreditation from G A N H R I NHRC Yes see, our human rights commission has got the grade from grade accreditation from this. therefore, the indian human rights commission is working very powerfully, whether it may be national human rights commission or it is state human rights commission. this is what you should be knowing. so, to conclude this, the human rights commissions are essential in protecting the individual dignity, but for greater effectiveness, ದೇ ನೀಡ್ ಬೈಂಡಿಂಗ್ ಪವರ್ಸ್ ಅಟಾನಮಿ ಆ್ಯಂಡ್ ಬೆಟರ್ ರಿಸೋರ್ಸಸ್ ಇದರ ಕೊರತೆ ಇದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ಬೋದು ಭಾರತದ ಮಾನವ ಹಕ್ಕುಗಳ ಆಯೋಗಗಳು ಸಾಮಾನ್ಯವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದೇವೆ ಅವರಿಗೆ ಎ ಗ್ರೇಡ್ ಅಕ್ರೆಡೇಷನ್ನು ಸಿಕ್ಕಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆದರೂ ಕೂಡ ನಾವು ಅದನ್ನು ವಿಶೇಷವಾಗಿ ಗಮನಿಸಿದಾಗ ಅದಕ್ಕೆ ಬರೀ ಶಿಫಾರಸು ಮಾಡುವಂತಹ ಅಧಿಕಾರವನ್ನು ಕೊಟ್ಟಿದ್ದೇವೆ ಹೊರತು ಯಾವುದೋ ಏನು ಕಂಪಲ್ಸರಿಯಾಗಿ ಅವರು ತೆಗೆದುಕೊಂತಹ ನಿರ್ಧಾರದ ಜಾರಿ ಆಗುವಂತಹ ಒಂದು ಯಾವುದೇ ಅಧಿಕಾರ ಅವ್ರಿಗಿಲ್ಲ ಅಂತ ಒಂದು ಅಧಿಕಾರವನ್ನು ಕೊಡಬೇಕು ಅವ್ರಿಗೆ ಸ್ವಾಯತ್ತತೆ ಕೊಡಬೇಕು ಮತ್ತು ಅವ್ರುಗಳಿಗೆ ಹೆಚ್ಚು ರಿಸೋರ್ಸಸ್ ಕೊಡಬೇಕು ಯಾಕಂದರೆ ಒಂದು ಕಮಿಷನ್ ಮಾಡಿರ್ತಾರೆ ಅವ್ರದ್ದೇ ಆದಂಥ ಸ್ಟಾಪ್ ಎಸ್ಟಾಬ್ಲಿಷ್ಮೆಂಟ್ ಇರೋದಿಲ್ಲ ಆದ್ದರಿಂದ ಆ ರೀತಿಯಾದಂಥ ರಿಸೋರ್ಸಸ್ಸು ಅವ್ರಿಗೆ ಸಿಗುವ ಅವಶ್ಯಕತೆ ಇದೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು ಅಂತ ಹೇಳ್ತಾ ನಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಈ ವಿಡಿಯೋ ನಿಮಗೆ ಎನ್ ಎಚ್ ಆರ್ ಸಿ ಮತ್ತು ಸ್ಟೇಟ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಥವಾ ಯಾವುದು ಬೇಡ ಹ್ಯೂಮನ್ ರೈಟ್ಸ್ ಕಮಿಷನ್ ಬಗ್ಗೆ ಬರೀರಿ ಅಂತ ಕೇಳಿದರೆ ಶಾರ್ಟ್ ನೋಟ್ಸ್ ಬರೀರಿ ಅಂದರೆ ಅಥವಾ ರೈಟ್ ದ ಸೇಲಿಯಂಟ್ ಫೀಚರ್ಸ್ ಆಫ್ ದ ಹ್ಯೂಮನ್ ರೈಟ್ಸ್ ಕಮಿಷನ್ ಆ್ಯಸ್ ಪರ್ ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ಅಂತ ಕೇಳಿದ್ರು ನೀವು ಈ ಒಂದು ಕಂಟೆಂಟನ್ನು ಕೊಡಬೇಕಾಗ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ನಮಸ್ಕಾರ